ಆರಾಮಾಗಿ ಬರ್ತೀರಾ, ಸಾಯಂಕಾಲ ವಾಕ್ ಸುಮ್ಮನೆ ತಿರ್ಗಾಡ್ಕೊಂಬಂದು.
ಇಲ್ಲ ಸರ್, ಎಲ್ಲ ವೇಗ ಅದೇ ಸರ್, ಎಲ್ಲ ಅದಕ್ಕೆ ಸ್ಕೂಲ್ ಬಸ್ ವಿ ಈ ಡೇಟಾ ಒಂದು ಸ್ಟಾರ್ಟಿಸಿ ನಾನು ನಿಮ್ಗೆ ಕೊಡ್ತೀನಿ ಸರ್.
ಇಲ್ಲಪ್ಪ,
ಎಲ್ಲ ಬೈ.
ಇವಾಗ ಇರ್ಬೇಕು, ಎಷ್ಟು ಲಕ್ಷ ಇರ್ಬೇಕು ಗೊತ್ತಿಲ್ಲ ನಿಮ್ಗೆ. ಏನು RTO ಅವರು ತಾಲೂಕಲ್ಲಿ 3 ಡಿವಿಷನ್ ಎಷ್ಟು ಲಕ್ಷ ವೆಹಿಕಲ್ಸ್ ಗೊತ್ತಿಲ್ಲ ನಿಮಗೆ.
ಇಲ್ಲ ಸರ್.
ಇನ್ನೇನು RTO ಕೆಲಸ ಮಾಡ್ತೀರಿ ನೀವು? ಎಷ್ಟು ಲಕ್ಷ ವೆಹಿಕಲ್ಸ್ ಇದೆ ಗೊತ್ತಿಲ್ಲ ನಿಮಗೆ.
ಒಂದು ನಿಮಿಷ ಹೇಳ್ತೀನಿ.
1850 ವೆಹಿಕಲ್ ರಿಜಿಸ್ಟರ್ ಆಗಿದೆ ಸರ್.
ಏನು?
ಇದುವರೆಗೂ ನಮ್ಮ ರೀಜನ್.
ಏಯ್, ನಿಮ್ಗೆ ಗೊತ್ತಾಗದೆ ಕೇಳಬೇಡ, ಹೆಣ್ಮಕ್ಳು ಮಾತು ಕೇಳ್ಕೊಂಡು.
ಇಲ್ಲ ಸರ್, ಅದು ಪ್ರಿಂಟ್ ಕೊಡ್ತೀನಿ.
ಟೋಟಲ್ ಎಷ್ಟು ಎಕ್ಸಿಸ್ಟಿಂಗ್ ವೆಹಿಕಲ್ಸ್ ಇದೆ ಅಂದ್ರೆ 1800 ಅಷ್ಟೇನಾ? 3 ತಾಲೂಕು ತಲೆ ಎಲ್ಲ ಮಾತಾಡ್ತೀರ ಸುಮ್ಮನೆ.
ವೆಹಿಕಲ್ ರಿಜಿಸ್ಟ್ರೇಷನ್
ಇಲ್ಲ ಸರ್, ಅದು ಜಾಸ್ತಿ ಇದೆ.
ಲಕ್ಷಾಂತರ ವೆಹಿಕಲ್ಸ್ ಇರ್ತವೆ, 2 ವೀಲರು, 4 ವೀಲರು, ಬಸ್ಸುಗಳು, ಕಾರುಗಳು.
ಸರ್, ಅದು ಸರ್ ಇಲ್ಲ ಸರ್, ಅದು ಸೆಗ್ರಿಗೇಟ್ ಮಾಡಿದ್ವಿ, ಟೂ ವೀಲರು ಮತ್ತು ಬಸ್ ಮಾಡಿದ್ವಿ.
ಎಷ್ಟಿದೆ ರೀ?
ಕೊಟ್ಟೆ ಸರ್, ತೆಗಿದೆ ಸರ್.
ಅದನ್ನೇ ಹೇಳು, ಟೂ ವೀಲರ್ ಹೇಳು.
1800 ಕತೆ ಹೇಳ್ತಾನೆ ಅಮ್ಮ, ಹೇಳ್ತಾರೆ, ಏನೋ ಹೇಳ್ತಾರೆ. ರಿಜಿಸ್ಟ್ರೇಷನ್ ಚೆನ್ನಾಗಿರ್ಬೇಕು ಅಷ್ಟೇ ಅವು.
ಕಾಮನ್ ಸೆನ್ಸ್ ಅಲ್ರಿ ಅದು. ಬಾಯಲ್ಲಿ ಹೆಂಗ್ ಬರ್ತದೆ? ಕಾಮನ್ ಸೆನ್ಸ್ ಅಲ್ವಾ? ನಿಮ್ ಮೂರು ತಾಲೂಕಲ್ಲಿ ಎಷ್ಟು ವೆಹಿಕಲ್ ಇವೆ ಅನ್ನೋದು.
ಇಲ್ಲ ಸರ್, ಅದು ಹೊಸ ನ್ಯೂ ರಿಜಿಸ್ಟ್ರೇಷನ್ ವೆಹಿಕಲ್
ಸರ್, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ ಸರ್ ಇಲ್ಲಿ.
ಅಪ್ಪ, none of the questions pose not answer. ಯಾವುದೇ ಕ್ವಶನ್ ಕೇಳೋದಕ್ಕೆ ಆನ್ಸರ್ ಮಾಡ್ತಾ ಇಲ್ಲ ಯಾರು. ಬರ್ಕೊ.
ಏನ್ರಿ?
ಒಂದು ಕರೆಕ್ಟಾಗಿ ಇದು ಮಾಡೋಕ್ಕೆ ಇದಾಗ್ತಾ ಇಲ್ಲ ನಿಮಗೆ.
ಅಪ್ಡೇಟ್ ಕೊಡ್ತೀನಿ ಸರ್.
ತುಮಕೂರು ಬಂದಿವೆ, ತಿಳ್ಕೊಬೇಕಲ್ಲ, ಎಲ್ಲ ಸ್ಟೇಟ್ಮೆಂಟ್ ರೆಡಿ.
ಸರಿಯಾಗಿ.
ಎಷ್ಟು ಇಟ್ಕೊಂಡಿದ್ದೀರ RCಗಳು?
ಸರ್,
RC
registered ಎಷ್ಟು ವೆಹಿಕಲ್ ಆಗುತ್ತೆ ಸರ್?
ಗೊತ್ತಿಲ್ಲ.
ಅದೇಪ್ಪ, ಯಾವ್ಯಾವ್ದು ಅಂತ ಕೇಳಿ.
ಎಷ್ಟು DL ಕೊಟ್ಟಿದ್ದೀರಾ ಈ ತಿಂಗಳಲ್ಲಿ? ಏನು ಗೊತ್ತಿಲ್ಲ ನಿನಗೆ.
ಕೊಡಪ್ಪ, ತಡ್ಕೊಬೇಕಾಯ್ತು ಸರ್ ನಾವು.
ನಿನ್ನ ಆಫೀಸ್ಗೆ ಬರಲ್ಲ, ಸುಮ್ಮನೆ ಬಂದು ಸುಮ್ಮನೆ ತಿರ್ಗಾಡ್ಕೊಂಡು ಹೋಗ್ತೀಯ ಅಷ್ಟೇ.
ಡೇಟ್ ಲೇಟ್. ಇಲ್ಲ ಸರ್, ರೆಗ್ಯುಲರ್ ಬರ್ತಾರೆ ಸರ್. ಇಲ್ಲ ಸರ್, ಸ್ವಲ್ಪ ಸ್ಟಾಫ್ ಇದಿದೆ.
ನಿನಗೆ ಬೇರೆ ಏನೂ ಗೊತ್ತಿಲ್ವಲ್ಲ,
ಸಾರಿ ಸರ್.
ಬರೀ ಸೈನ್ ಮಾಡೋದಷ್ಟೇ.
ಏನೂ ಗೊತ್ತಿಲ್ಲ.
ಹ್ಞೂ,
ಕುಂಕುಮ ಒಂದು ಇಟ್ಕೊಂಡಿದ್ಯಾ ಅಷ್ಟೇ, ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರೋದು ಮನೆಗೆ.
ಬೈಲಿ ಹೇಳು, ಬಾ ಇಲ್ಲಿ.
Sorry sir.
ಏನು ಗೊತ್ತಿಲ್ವಲ್ಲ ನಿಮಗೆ? ಎಷ್ಟು RCಗಳಿದೆ, ಎಷ್ಟು ರಿಯಲ್ ಆಗಿದೆ, ಏನು ಗೊತ್ತಿಲ್ಲ. ಯಾರು ಕೊಡ್ತೀರಲ್ಲ DL RCಗಳು? ಇಲ್ಲಾರ ಪಕ್ಕದ ಅಂಗಡಿಗಳಿದೆಯಾ, ಆಫೀಸ್ಗಳು?
ಸರ್, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ ಸರ್ ಇಲ್ಲಿ.
ಮಧ್ಯವರ್ತಿಗಳು ಅವಲಿ
ಇಲ್ಲ ಸರ್, ನಾ ಎಲ್ಲ ಇದು ಮಾಡಿದ್ದೀನಿ ಸರ್.
ಹೌದು ಸರ್.
ಜುಲೈ ಬಂದಾಗಿಂದನೂ ನಾನು ಪೂರ್ತಿ ಇದು ಮಾಡಿದ್ದೀನಿ ಸರ್, ಕಂಟ್ರೋಲ್
ಡ್ರೈವಿಂಗ್ ಸ್ಕೂಲ್ ಅವರು ಎಲ್ಲ
ಅವ್ರಿಗೇನು ಗೊತ್ತಿಲ್ಲ.
ಮಾಡಿದ್ದೀನಿ.
ಡ್ರೈವಿಂಗ್ ಸ್ಕೂಲ್ ಕೇಳಿ ಎಲ್ಲ ಗೊತ್ತಾಗುತ್ತೆ ಅವ್ರು ಚೆನ್ನಾಗಿ ಗೊತ್ತಾಗುತ್ತೆ.
ಸರ್, ಅವರೇ ಕ್ಯಾಬಿನಾಗೆಲ್ಲ ಹೊರಟೋಗ್ಬಿಡ್ತಾರೆ ಸರ್ ಇಲ್ಲೆಲ್ಲ.
ಎಲ್ಲ ಕ್ಯಾಬಿನ್ಗೆ ಹೋಗ್ತಾರೆ, ಸೈನ್ ಅವರೇ ಮಾಡ್ತಾರೆ ಬೇಕಾ ಫೈಲ್.
ಅವರೇ ಸೈನ್ ಮಾಡ್ಕೊಂಬಿಡ್ತಾರೆ ಸರ್ ಇಲ್ಲೆಲ್ಲ.
ಸಾರಿ ಸರ್, ಸೈನ್ ಅವರೇ ಮಾಡ್ಕೊಂಡ್ರೆ ಹೆಂಗಪ್ಪ ಇದು ಮಾಡ್ಕೊಬಿಡ್ತಾರೆ, ಅವರೇ ರಿಜಿಸ್ಟರ್ ಮಾಡ್ಕೊಂಡ್ರೆ.
ನೀನು ಸೈನ್ ಮಾಡಿ ಕೊಡ್ತೀವಿ ಫೈಲ್ ಅವ್ರಿಗೆ.
ಇಲ್ಲ ಸರ್, ಯಾರು ಇದು ಮಾಡ್ತಾಯಿಲ್ಲ ಸರ್, ನಾನು ತುಂಬ ಇದು ಮಾಡಿದ್ದೀನಿ ಬಂದಲ್ಲಂತೂ.
ಎಲ್ಲಿ ಎಷ್ಟು ಪೆಂಡಿಂಗ್ ಇದೆ ಕೊಡ್ರಿ ಅಪ್ಲಿಕೇಶನ್ಸು.
ಪೆಂಡಿಂಗ್ ಯಾವ ಅಪ್ಲಿಕೇಶನ್ಸ್ ಯಾವ ಪೆಂಡಿಂಗ್ ಇಲ್ಲ ಸರ್.
ಏನು ಗೊತ್ತಿಲ್ಲ ಅವ್ನು ಕೇಳ್ತೀಯ.
ಇಲ್ಲ ಸರ್.
ಎಷ್ಟು ಪೆಂಡಿಂಗ್ ಅಪ್ಲಿಕೇಶನ್ಸ್ DL RCಗಳು?
ಏ, ಆ ಎಮ್ಮನ್ ಕರೀರಿ.
ಸರ್, ಅದು ಸಕಾಲ ಇದ್ರ ಬರೋದ್ರಿಂದ ಯಾವ ಪೆಂಡಿಂಗ್ ಮಡಗಿಲ್ಲ ಸರ್ ನಾನು ಸಕಾಲ ಇದರಲ್ಲಿ. ಆದರೆ ಇದಕ್ಕೆ ಡೀಲರ್ ಪಾಯಿಂಟ್ ರಿಜಿಸ್ಟ್ರೇಷನ್ ಮಾಡಿರೋದ್ರಿಂದ ಅವು ಸ್ವಲ್ಪ ಕೇಸ್ಗಳು ಇದು ಮಾಡಿದ್ವಿ ಸರ್.
ಏನೋ ಗೊತ್ತಿಲ್ಲ ಪೋ. ART ಏನೋ ಗೊತ್ತಿಲ್ಲ.
ಅವೆಲ್ಲ ಡೀಲರ್ ಅಪ್ಲಿಕೇಶನ್ ಹಾಕಿದ್ರೆಲ್ಲ ಬಂದು ಇದ್ರಲ್ಲಿ ಕೂತ್ಕೊಂತವೆ.
ಮೇಡಮ್ ಮೆಸೇಜ್ ಆಗಿದ್ರು.
ಅವೆಲ್ಲ ಸೆಟಲ್ ಮಾಡಿದ್ವಿ ಸರ್. ವೆಹಿಕಲ್ ಅದು ರಿಸೀವ್ಡ್ ಮಾತ್ರ ಡೀಲರ್ ಪಾಯಿಂಟ್ ರಿಜಿಸ್ಟ್ರೇಷನ್ ಸರ್, ಅವ್ರ ಅಪ್ಲಿಕೇಶನ್ ಮೂವ್ ಮಾಡಿದ್ದಾರೆ.
ನಮ್ಮ RTO related 1020 pending ಇದೆ ಸರ್.
ಡೀಲರ್ ಸೈಡಲ್ಲಿ 1100 ಪೆಂಡಿಂಗ್ ಇದ್ದಾವೆ ಸರ್.
1020 ಇದು ಏನು?
ಸರ್, ನಮ್ಮ RTO pending ಇದ್ದಾವೆ ಸರ್.
Sir, dealer point register pending ಇದೆ
ಯಾವುದು, ಏನು ಟೈಪ್ ಅವು? DL ಹಾಕಿರೋವ?
sir, ಎಲ್ಲ transaction wise sir, TO, HP cancellation, HP termination, HP addition.
pending application ಹಾಕಿದ ತಕ್ಷಣ ಅವು ಪೆಂಡಿಂಗಲ್ಲಿ ಬಂದು ಕೂತ್ಕೊಳ್ತಾವೆ sir. ಅವು ಎಲ್ಲ ಫುಲ್ ಫಿಲ್ ಆದಮೇಲೆ ನಾನು ಅಪ್ರೂವ್ ಮಾಡೋಕ್ಕಾಗುತ್ತೆ ಸರ್.
ಎಲ್ಲ ಆನ್ಲೈನ್ ಹಾಕ್ಬಿಡ್ತಾರ ಫೈಲ್?
ಅಲ್ಲಿವರೆಗೂ ಪೆಂಡಿಂಗ್ ತೋರಿಸ್ತಾ ಇರ್ತಾರೆ ಸರ್. ವೆಹಿಕಲ್ ಪ್ರೊಡ್ಯೂಸ್ ಮಾಡಲ್ಲ ನಾವು.
ನೀವೇನು ಇಲ್ಲೇ ತಗೊಳ್ತೀರಾ, ಆನ್ಲೈನ್ ಹಾಕ್ತಾರಾ?
ಎಲ್ಲ online sir ಎಲ್ಲ.
Online
Online.
ಮತ್ತೆ daily daily Monitor ಮಾಡ್ಬೇಕಲ್ರಿ ಬೆಳಗ್ಗೆ ಎದ್ದು.
dealer point registration sir. Sir, ಮಾಡಿದ್ದೀವಿ ಅದು. ಅದಂಗೆ ಪ್ರಿಂಟ್ ತೆಗೆದು ನಿನ್ನೆಗೆ ಇದು ನಿನ್ನೆ ನೈಟ್ಗೆ ಇಷ್ಟಿದೆ ಸರ್ ಡೀಲರ್ ಪಾಯಿಂಟು ವೀರಣ್ಣ.
ಏನು ನಿಮ್ಮ ಹೆಸರು?
ಬಿಯಾಂಡ್ ಇದ್ರ ಟೈಮು ಎಷ್ಟಿದೆ ನೋಡ್ಬೇಕಲ್ಲ.
ಹೆಸರು ವೀರಣ್ಣ ಇಟ್ಕೊಂಡು ಅವಮಾನ ನಮ್ಮ ಹೆಸರಿಗೆ.
ಇನ್ನು ನಮ್ಮ ಆಫೀಸ್ ಟ್ರಾನ್ಸಾಕ್ಷನ್ ಎಲ್ಲ ಪೂರ್ತಿ ತೆಗೆದು ತಂದಿದ್ದೀವಿ ಸರ್.
ನೀವು ಟ್ರಾನ್ಸಾಕ್ಷನ್ ಏನು ಬೇಕಾ ಮಾಡ್ತೀವಿ, ನಮ್ಗೆ ಗೊತ್ತಾಗಲ್ಲ. ನಿಮ್ಗೆ ಜಾಸ್ತಿ ನಮಗೆ ಗೊತ್ತಿಲ್ಲ ಟ್ರಾನ್ಸಾಕ್ಷನ್ ಎಷ್ಟಾಗುತ್ತೆ ಅಂತ.
ಇದು ಮಾಡಿದ್ವಿ.
ಎಷ್ಟು ವೆಹಿಕಲ್ ಗೊತ್ತಿಲ್ಲ. ಏನಮ್ಮ ಕೆಲಸ ಮಾಡ್ತಿದ್ದು ನೀವು? ರೆಗ್ಯುಲರ್ ಏನಾಗಿದೆ ನೀವು?
Sir, super.
Superintendent ಅವರು, ರೀಜನಲ್ ಟ್ರಾನ್ಸ್ಪೋರ್ಟ್ ಆಫೀಸರ್ ಇಬ್ಬರು ಗೊತ್ತಿಲ್ಲ ಅವ್ರಿಗೆ, ಅಷ್ಟಷ್ಟು ಗೊತ್ತಿದೆ.
ಒಂದೇ ರೀತಿ ಟರ್ನ್.
ಎಷ್ಟು ವೆಹಿಕಲ್ ಗೊತ್ತಿಲ್ಲ ನಿಮಗೆ. ಅಟ್ಲೀಸ್ಟ್ ನಿಮ್ಮ ಮನೇಲಿ ಚೆನ್ನಾಗಿ ಗೊತ್ತಾ? ಅದು ಮರ್ತೋಗಿದ್ದೀರ. You don't bother.
Last.
ಯಾವುದಾದ್ರೂ ವೆಹಿಕಲ್ ಹೋಗಲಿ ಅಂದ್ರೆ ಕಂಟ್ರೋಲ್ ಇಲ್ಲ ವೆಹಿಕಲ್ಸ್. ಯಾವ್ದು ಹೆಂಗೆ ಬೇಕಾದ್ರೂ ಹೋಗ್ಬೋದು ಇಲ್ಲಿ. ಆಂಧ್ರ ನಿಯರಲ್ಲ, ಹಾಂ, ಆಂಧ್ರಾಗೂ ಹೋಗ್ತವೆ, ಅಲ್ಲಿಂದ ಅಲ್ಲಿಂದ ಬರ್ತವೆ. ಏನು ಬೇಕಾಗುತ್ತೆ. ಕಳ್ಳರು ಯೂಸ್ ಮಾಡ್ಕೊಂಡು ಹೋಗ್ಬೋದು, ಟೆರರಿಸ್ಟ್ ಯೂಸ್ ಮಾಡ್ಕೊಂಡು ಹೋಗ್ಬೋದು ವೆಹಿಕಲ್ಸು. ಇದು ಎಷ್ಟು ಎಷ್ಟು ಇಲ್ಲ?
Sir, 10 FC ಇಲ್ಲ, 10ರಲ್ಲಿ ಸರ್ 10 ಇಲ್ಲ.
10 ಫೈಂಡ್ ಔಟ್ ಮಾಡಿದ್ವಿ. ಅದರಲ್ಲಿ 2 ಸ್ಕ್ರಾಪ್ ಹೋಗಿದೆ ಸರ್.
ಹಾಂ
4 ಮಾತ್ರ FC due ಇದೆ. ಅವ್ರು ರಿಪೇರಿ ಮಾಡಿಸ್ಕೊಳಕ್ಕೆ ವಾಪಸ್
ಹಾಂ
ಯಾರು ಮುಂದೆ ಬಿಡು.
ತೊಗೊಂಡೋಗಿದ್ದಾರೆ ಸರ್.
ತೊಗೊಂಡೋದ್ರೆ ಸ್ಕೂಲ್ಗೆ ಹೆಂಗೆ ಹಾಕ್ತಾರೆ?
ಸರ್, ಅಲ್ಲಿ ಯೂಸ್ ಗಾಡಿ ಯೂಸ್ ಮಾಡ್ತಾ ಇಲ್ಲ, ರಿಪೇರಲ್ಲಿ ಇದೆ.
ಅದನ್ನ ಇದು ಮಾಡಿದ್ವಿ.
ಅವ್ರಿಗೆ ಟೈಮ್ ಕೊಟ್ಟಿದ್ದು ಒಂದು ವೀಕ್ಸ್ ಟೈಮಲ್ಲಿ, ವೀಕ್ಸ್
ಹಾಂ,
ಗ್ಯಾರೇಜಲ್ಲಿ ಇದು ಮಾಡಿ
ಟೈಮಲ್ಲಿ ಬಂದು
ಟೋಟ್ಲ್ ಎಷ್ಟು ಲಕ್ಷ ಇದೆ ಕೇಸ್ಗಳು?
ಟೋಟಲ್ ಕೇಸ್ ಬಂದು ಎಷ್ಟಿದೆ? ಕೇಸ್ ಎಷ್ಟಿದೆ?
ಟೋಟ್ಲು ಎಷ್ಟು?
DS, total DSA case.
sir, 6446 ಇದೆ.
DSC cases
ಕಾರ್ಗಳು ಎಲ್ಲ
ಎಲ್ಲ ಸೇರಿ
ಎಲ್ಲ ಸೇರಿ ಸರ್.
ಎಲ್ಲ ಸೇರಿ
ಎಲ್ಲ ಬ್ಲ್ಯಾಕ್ ಮಾಡಿದ್ದೀವಿ.
ಎಲ್ಲ ಬ್ಲ್ಯಾಕ್ ಸರ್.
ಯಾರು ಇದು ಮಾಡಿದಾವೆ
6,000 FC ಇಲ್ಲ
6400 FC.
ಸರ್. FC ಅಲ್ಲ ಸರ್, ಎಲ್ಲ ಇರೆಸ್ಪೆಕ್ಟಿವ್ ಆಲ್ ಅಫೆನ್ಸಸ್ಗೆ ವೆಹಿಕಲ್ನ ಬ್ಲ್ಯಾಕ್ ಮಾಡಿದ DSC cases ಅಂತ ಕರಿತೀವಿ.
ಹಾಂ ಹಾಂ,
ಅದನ್ನು ಅದರಲ್ಲಿ ಎಲ್ಲ ವೆಹಿಕಲ್ಸು ಬರ್ತವೆ ಸರ್. ಅದು
ಟೋಟ್ಲ್ ಎಷ್ಟು ಲಕ್ಷ ಇದೆ ರೀ ವೆಹಿಕಲ್ಸ್ ಇದೆ ತಾಲೂಕಲ್ಲಿ?
ಸುಮ್ಮನೆ ಕೂತ್ಕೊಂಡು ಪಟ್ಟಂತ ಬರ್ಬೇಕು.
ಸರ್, ಟ್ರಾನ್ಸ್ಪೋರ್ಟು 6,000.
Population total ಮೊನ್ನೆ ತೆಗೆದು 13
ಪಾಪ್ಯುಲೇಷನ್ ಅಲ್ಲ, ವೆಹಿಕಲ್
ವೆಹಿಕಲ್ ಪಾಪ್ಯುಲೇಷನ್ ಹೇಳಪ್ಪ.
ವೆಹಿಕಲ್ಸ್ ರೀ.
ಸರ್.
ವೆಹಿಕಲ್ಸ್
ಸರ್, ಟ್ರಾನ್ಸ್ಪೋರ್ಟು 6400 ಚಿಲ್ಲರೆ ಇದೆ ಸರ್.
ಎಲ್ಲೋ ಬೋರ್ಡ್ಸ್
ಟ್ರಾನ್ಸ್ಪೋರ್ಟ್ 6,000.
ಹೌದು ಸರ್, ಹೌದು ಹೌದು ಸರ್.
ಎಷ್ಟು FC ಇಲ್ಲ ನೋಡೇ ಇಲ್ಲ.
ಸೂಪರ್.
ಸೂಪ್ರಿಂಟೆಂಡೆಂಟ್ ARTO ಯಾರು?
ಸರ್, ವೀರಣ್ಣ ಅಂತ ಹೇಳ್ತೇವೆ ನಾನೇ.
ಅಲ್ಲ, 6,000
ನನಗೆ
ಮೊಬೈಲ್ ಕೊಡಿ, ನಿಮ್ಮ ಮೊಬೈಲ್ ಕೊಡಿ.
ಬರೀ ಇದಿದೆ. ನೀವು ಚೆಕ್ಕೇ ಮಾಡಿರಲ್ಲಮ್ಮ.
ಹಾಂ,
6,000 ಟ್ರಾನ್ಸ್ಪೋರ್ಟ್ ಬಸ್ಸುಗಳು, ಇದು ಬಸ್ಸು
ಅಲ್ಲ ಸರ್, ಅದರಲ್ಲಿ ಇರೆಸ್ಪೆಕ್ಟಿವ್ ಎಲ್ಲ ವೆಹಿಕಲ್ ಬರ್ತವೆ ಸರ್.
ಅದಲ್ಲ, ಎಲ್ಲ
ಆಲ್ right, lorry lorry ಎಲ್ಲ ಎಷ್ಟು FC ಇಲ್ಲ
ಎಲ್ಲೋ board commercial purpose, lorry, bus
ಮೊನ್ನೆ ಓವರ್ ಇತ್ತಲ್ಲ ಸರ್, ಓವರ್ ಇತ್ತಲ್ಲ ತೆಗೆದ್ರಲ್ಲ,
ನೋಡಿಲ್ಲ. ಎಷ್ಟು ಲಕ್ಷ ಕೇಸು ಇದಿದೆ, ವೆಹಿಕಲ್ಸ್ ಇದೆ ಟೋಟ್ಲು?
ವೆಹಿಕಲ್ಸ್ ಅಂತ ತೆಗೆದು ಕೊಡಪ್ಪ.
ಟೋಟಲ್
ಅಲ್ಲಿ ಮೀಟಿಂಗ್ ಸಮ್ಮರಿ ತೆಗೆದ್ರಲ್ಲ,
ಅಮ್ಮ,
ಇಲ್ಲೇ ಇದೆ ಸರ್.
ಸರ್,
ಹಾಂ, ತೆಗೀರಿ ಸರ್,
ಟೋಟ್ಲ್ ಎಷ್ಟು ಲಕ್ಷ ಇದೆ ತಾಲೂಕಲ್ಲಿ ಗೊತ್ತಿಲ್ಲ.
ತೆಗೀರಿ.
ನೀವು ಇನ್ನೆಂತ ಮಾಡ್ತೀರಿ?
ಇದೆ ಇದೆ
LMV HMV ಎಷ್ಟಿದೆ ಹೇಳ್ರಿ ಹೆಂಗೆ ಕರೆಕ್ಟಾಗಿ.
ಇದೆ. ಮಮತಾ, ಇದು ಕೊಡಪ್ಪ, ನಾನು ಮೀಟಿಂಗ್ ತೆಗೆದು
ಹಾಂ.
ಟೆಕ್ನಿಕಲ್
ಹ್ಞೂ.
ವೆಹಿಕಲ್ ಪ್ರಿಂಟು ಇದರಲ್ಲಿ ಇರಲ್ಲ.
ಹೇಳಮ್ಮ, ನೀ ಏನು ಮಾಡ್ತೀರಮ್ಮ?
ಫೋನ್ಪೇ ಇಲ್ಲ ಅಣ್ಣ. ಫೋನ್ಪೇ ಇಲ್ಲ. ಎಲ್ಲ ಕ್ಯಾಶು.
ಏನು ಮಾಡ್ತೀರಾ?
ಕ್ಯಾಶಾ? ಹ್ಞೂ, ಎಲ್ಲ ಫೈಲ್ ಕೆಳಗಡೆ ಬರ್ತವೆ.
ಸರ್, ಎಲ್ಲ ಹ್ಯಾಂಡಲ್
ಹೌದಾ?
ಏನು
ಟೆಕ್ನಿಕಲ್ ಇಶ್ಯೂಸ್ ಏನು
ಬ್ರೋಕರ್ಗಳು ಕಾಟ ಜಾಸ್ತಿ ಇಲ್ಲಿ.
ಅಲ್ಲ ಸರ್, ಔಟ್ ಸೋರ್ಸು
ಕೇಳಲ್ಲ. ಟೆಕ್ನಿಕಲ್ ಇಶ್ಯೂಸ್ ಅಂದ್ರೆ ಕರೆಂಟ್ಗೆ ಹೋಗೋದಾ?
ಹಾಂ ಸರ್, ನಾನು
ಸರ್, ಅವ್ರು ಔಟ್ ಸೋರ್ಸು, ಎಲ್ಲ ಮಾಹಿತಿ ಅವ್ರಿರುತ್ತೆ.
ನನ್ನ ಹೆಸರು ಬರೆದ್ರೆ ಆ ಫೈಲಾಗ ನನ್ನ ಹೆಸರಾಗಿ ಇರ್ಬೇಕಲ್ಲಿ ಕೆಳಗಡೆ ಅಷ್ಟೇ.
ಏನು ಕೇಳಿದ್ರು ಹೇಳ್ತಾರೆ, ಏನು ಕೇಳಿದ್ರು ಅವರೇ ಹೇಳ್ತಾರೆ.
ಅದೇ ಸರ್,
ಹಾಂ,
ಇವಾಗ ಪ್ರಿಂಟ್.
ಒಂಚೂರು ಬೆಳಕು ಮಾಡು, ಬೆಳಕು ಮೊಬೈಲು.
ಎಷ್ಟಮ್ಮ ಅಮ್ಮ, ಎಷ್ಟು ನಿಮ್ದು ಇದು ಸ್ಯಾಲ್ರಿ?
ಸರ್, 24,000.
92,000 ಹೆಂಗೆ ಬಂತು?
ಮೇಡಮ್, ಫೋನ್ ಪೇ ಇಲ್ವಾ ನಿಮ್ಮದು?
ತಾಯಿದು ಆಪ್ರೇಷನ್ ಇದೆ ಸರ್, ಹಂಗಾಗಿ ಮಾಡಿದ್ದೀನಿ.
ಗೂಗಲ್ ಪೇ ಇಲ್ಲ, ಕ್ಯಾಶ್
ನಾಳೆ ಆಪ್ರೇಷನ್ ಇದೆ ಸರ್.
ಅಲ್ಲಮ್ಮ, ಆಯಿತು, ನೀವು ಮಾಡಿ ಒಳ್ಳೇದಾಗಲಿ.
ಹಾಂ.
More than your salary have to seek permission ಅಲ್ವಾ? ಹೆಂಗೆ ಮಾಡಕ್ಕೆ ಕೇಸಸ್ ಕಾಂಡಕ್ಟ್ ಅಪ್ಲಾಗಲ್ವ ನಿಮಗೆ?
ಏನ್ರಿ ಹೆಸರು ನಿಮ್ಮದು?
ವೀರಣ್ಣ, ಜುಲೈಗೆ ಬಂದಿದ್ದೀನಿ.
ರೀಸೆಂಟಾಗಿ ಯಾವುದು
ಯಾವಾಗಲೂ
ನೀವು ಯಾವಾಗ ಬಂದು ನಮಗೆ ಸಂಬಂಧ ಇಲ್ಲ ರೀ.
ಆಯ್ತು ಸರ್, ಆಯ್ತು.
ಏಯ್, ಇದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ತಾನೆ?
ಹೌದು ಹೌದು ಸರ್, technical
ಮತ್ತೆ
You are not answering madam, you are superintendent.
sir ಕೊಡ್ತೀನಿ. ಇದು ಕೊಡಪ್ಪ, ಕೆಳಗೆ ಪ್ರಿಂಟ್ ತೆಗೆದಲ್ಲ, ಕೊಡಮ್ಮ.
ಅದೇ RTO ಎಲ್ಲ ಅಂತ
ಎಷ್ಟು ಲಕ್ಷ
ಎಲ್ಲ ಕೇಳಿ ಹೇಳ್ತಾರೆ.
ಟೋಟಲ್? ಎಷ್ಟು ಲಕ್ಷ
ಸರ್, ಸ್ಟ್ಯಾಟಿಸ್ಟಿಕಲ್ ರಿಪೋರ್ಟ್ ರೆಡಿ ಇಟ್ಟಿದ್ದೀನಿ ಸರ್.
ಅಂದ್ರೆ ಯಾರು ಗೊತ್ತೇ ಇಲ್ಲ ಎಷ್ಟು ಲಕ್ಷ ಇದೆ ಅಂತ ಅಂದಾಜು ಅಂತ.
ಅದೇ ನೋಡಿ
ತಾಲೂಕಲ್ಲಿ ಎಷ್ಟು ಲಕ್ಷ? 6,000 ಟ್ರಾನ್ಸ್ಪೋರ್ಟ್ ವೆಹಿಕಲ್ ಇದೆ ಎಲ್ಲ.
ತಾಲೂಕಲ್ಲ, ಇದು ಸಬ್ ಡಿವಿಷನ್.
ಸರ್, ನಮ್ಮದು ಡಿವಿಷನ್ ಕೊರಟಗೆರೆ, ಮಧುಗಿರಿ ಮತ್ತು ಪಾವಗಡ.
ಕರೆಕ್ಟ್ ಫಿಗರ್ ಇಲ್ಲದೆ ಇದ್ರೆ ಹೇಳಿ.
ಅದು ಡಿವಿಷನ್ ಬೇಡಮ್ಮ, ನಿಮ್ಮ ಮಧುಗಿರಿ
ಮೂರು ತಾಲೂಕು ಅಂತಾರೆ.
ಇವಾಗ ರಿಜಿಸ್ಟ್ರೇಷನ್ ಇದು
ತಾಲೂಕಲ್ಲಿ
ಅದೇ ಮೂರು ತಾಲೂಕು
ಕೊಡಪ್ಪ. ಇವಾಗ ಎಷ್ಟು
3 ತಾಲೂಕು ಎಷ್ಟು ಲಕ್ಷ
ಅಂತ.
ರಿಜಿಸ್ಟರ್ ಆಗಿದೆ ಗಾಡಿ, ಅದು ಕೊಡಮ್ಮ ಅಂತ.
ವೆಹಿಕಲ್ಸ್ ಇದೆ ಗೊತ್ತಿಲ್ಲ.
Mobile number
ಅಲ್ಲ ಸರ್, ಡಿವಿಷನ್ ವೈಸ್ ತೆಗ್ದಿಲ್ಲ ಸರ್, ನಮ್ಮ ಜ್ಯೂಡಿಸಿಕ್ಷನ್ ವೈಸ್ ತೆಗ್ದಿದ್ದೀವಿ ಸರ್.
97441100 41100.
ನಿಮ್ಮದೇ ಹೇಳಿ, ನಿಮ್ಮದೇ
ಜ್ಯೂರಿಡಿಕ್ಷನ್ ಎಷ್ಟು ಲಕ್ಷ ಇದೆ
ಒಂದು ನಿಮಿಷ
ನಿಮ್ಮದೇ.
125 00125.
ಗೊತ್ತಿಲ್ಲ.
ತೆಗೆದ್ಮೇಲೆ ಕೊಡಪ್ಪ.
ಎಲ್ಲ ಕಲೆಕ್ಷನ್.
ಎಷ್ಟು ಸೀಸ್ ಮಾಡಿದೀವಿ, ಸ್ಕೂಲ್ ಬಸ್ಸುಗಳು ಎಷ್ಟಿದೆ ತಾಲೂಕಲ್ಲಿ, 3 ಡಿವಿಷನಲ್ಲಿ ಎಷ್ಟಿದೆ ಗೊತ್ತಿಲ್ಲ.
ಸರ್, 46 ಇದೆ ಸರ್. ಅದರಲ್ಲಿ 11, ಹಾಂ ಸರ್, 11 ವೆಹಿಕಲ್ಲು
ಎಲ್ಲ 3 ಸೇರಿ ಮಧುಗಿರಿ, ಕೊರಟಗೆರೆ
ಹೌದು ಸರ್, ಹೌದು ಸರ್,
FC expire ಆಗಿರೋವು, ಅದನ್ನೆಲ್ಲ ಇದು ಮಾಡಿದ್ದೀವಿ.
ಎಷ್ಟಿದೆ ಅಷ್ಟೇ FC expire ಆಗಿರೋ?
11 ವೆಹಿಕಲ್ಸ್ ಇದ್ದಾವೆ ಸರ್.
ಬರೀ 11,
ಹೌದು ಸರ್.
ಸ್ಕೂಲ್ ಬಸ್.
3 ತಾಲೂಕು ಸೇರಿ
ಹ್ಞೂ ಸರ್,
ಹೌದು ಸರ್, ಆ ಸ್ಕೂಲ್
ಸ್ಕೂಲ್ ಬಸ್ಸು.
ಹ್ಞೂ ಸರ್,
ಬಸ್
ಹಾಂ, ಟ್ರಾನ್ಸ್ಪೋರ್ಟ್
ಅದನ್ನೆಲ್ಲ.
ಅದರಲ್ಲಿ
ವೆಹಿಕಲ್ಸು ಎಕ್ಸ್ಪೈರಿ ಗೊತ್ತಿಲ್ಲ, ಓಡ್ತಾ ಇವೆ ಅವು.
ಅವು
ಇಲ್ಲ. ಟ್ರಾನ್ಸ್ಪೋರ್ಟ್ ವೆಹಿಕಲ್ 6400 ಇದೆ ಸರ್.
ಏನು ಪ್ರಯೋಜನ ಇಲ್ಲ ಹೇಳಲ್ಲ.
ಅದರಲ್ಲಿ ನೀವು ಹೇಳ್ದಂಗೆ ಅದು ಸಮ್ಮರಿ ಡೀಟೇಲ್ ತೆಗ್ದಿದ್ದೀವಿ ಸರ್. ಎಷ್ಟೇ ಲ್ಯಾಪ್ಸ್ ಆಗಿದೆ ಅಂತ ತೆಗ್ದಿಲ್ಲ.
ಕಲೆಕ್ಷನ್.
ಅದರೊಳಗೆ ಸಮ್ ಅಲ್ಲ, some of the vehicle ಅದನ್ನು ಟ್ರಾನ್ಸ್ಪೋರ್ಟ್ ಅದರ್ ರೀಜನ್ ಹೋಗಿರುತ್ತಲ್ಲ ಸರ್.
ನೋಡಿಲ್ಲ, ನಮ್ಗೆ ಸಂಬಂಧ ಇಲ್ಲ ರೀ.
ಅದು ಗೊತ್ತಾಯ್ತು ಸರ್, ನೀವು ಹೇಳ್ದಂಗೆ correct.
I am just asking you how many vehicles FC expired ಗೊತ್ತಿಲ್ಲ.
ಹಾಂ sir, ಅದೊಂದು ತೆಗಿ
ಟೋಟಲ್ ಎಷ್ಟು ಲಕ್ಷ ಇದೆ ಗೊತ್ತಿಲ್ಲ. ಬರೀ ಟ್ರಾನ್ಸ್ಪೋರ್ಟ್ 6,000 ಇದೆ.
6,000 ಇದೆ
ಹಾಂ, ಟೋಟಲ್ ಎಷ್ಟು ಲಕ್ಷ ಇದೆ?
ರಿಜಿಸ್ಟ್ರೇಷನ್ ಆಗಿರೋ ವೆಹಿಕಲ್ ಹೇಳಪ್ಪ.
ಟೋಟಲ್ ಇನ್ಕ್ಲೂಡಿಂಗ್ ಟೂ ವೀಲರ್.
ತಗೊಂಡಲ್ಲಮ್ಮ ನೆನ್ನೆ.
ಸರಿ, ಸಾಹೇಬ್ರು ಬರ್ತಾರೆ ಅಂತ ಅದು ಒಂದು ತಿಂಗಳಿಂದ ಮುಂಚೆ ಇದೆ, ರೆಡಿ ಮಾಡ್ಕೊಂಡೆಲ್ಲ ನೀವು
ಏನಿಲ್ಲ ಸರ್, ಇದು ನಾವು ಪ್ರತಿ ತಿಂಗಳು ಹೆಡ್ ಆಫೀಸ್ ಮೀಟಿಂಗ್ ಹೋಗಿದ್ದೆ ನಾನು.
ಒಂದು ತಿಂಗಳ ಹಿಂದೆ ಹೇಳಿದೀವಿ.
ರೇ, ನಿಮ್ಮ ಮೀಟಿಂಗ್ ಹತ್ರ ನಮ್ಗೇನಾಗಬೇಕು? Please answer my questions.
ಎಲ್ಲ ಕೊಡ್ತೇನೆ ಸರ್.
ಅದು ಕೊಡ್ತೀವಿ ಸರ್, ಡೇಟಾ ಕೊಡ್ತೀವಿ
ನೀನು ಬರೀ ಕತೆ ಹೇಳ್ತೀನಿ ನೀನು,
ಇದು ಕೊಡಪ್ಪ ಇಲ್ಲಿ.
ಡೇಟಾ.
ಬರೀ ಅವ್ರ ಮೇಲೆ ಡಿಪೆಂಡ್ ಆಗಿದೆ ನೀನು. You don't know, you are RTO. Madam, ಎಷ್ಟು ಲೆಕ್ಕಕ್ಕೆ ಇದೆ?
ಗೊತ್ತಿಲ್ಲ.
ದುಡ್ಡು ಬರೋದು ನೋಡ್ರಿ ಸರ್.
ಎಷ್ಟು ಲಕ್ಷ ವೆಹಿಕಲ್ಸ್ ಇದೆ ಗೊತ್ತಿಲ್ಲ, ಎಷ್ಟು ಲಕ್ಷ ಎಕ್ಸ್ಪೈರ್ ಆಗಿದೆ ಗೊತ್ತಿಲ್ಲ. ಎಂತ ಮಾಡ್ತೀರಿ?
ಸ್ನೇಹ, ನಿನ್ನೆ ಇದು ಮಾಡಿದ್ನಲ್ಲ, ರಿಜಿಸ್ಟ್ರೇಷನ್ ಅಪ್ರೂವಲ್ ಮಾಡಿದ ತಕ್ಷಣ ಅಲ್ಲಿ ಎಂಡಾಗಿರುತ್ತೆ ಕೊಡಪ್ಪ ಇಲ್ಲಿ. ಅದು ಎಷ್ಟು ವೆಹಿಕಲ್ ರಿಜಿಸ್ಟರ್ ಟೋಟಲ್ ಎಷ್ಟು?
ಬರ್ಕೋಬೇಕು ರೀ, ಸ್ಟೇಟ್ಮೆಂಟ್ ರೆಡಿ ಮಾಡಿ ಇಟ್ಕೋಬೇಕು. ಸ್ಟೇಟ್ಮೆಂಟ್ ಎಲ್ಲ ಅವ್ರ ಆಫೀಸಲ್ಲಿ ಎಷ್ಟು ಅಂತ ಬಂದ ಮೇಲೆ.
ಅವರು is acting like a boss. ಅವ್ರಿಗೆ ಇವ್ರಿಗೆ ತಗೊಂಬ, ನೀನೇನು ಮಾಡ್ತಾ ಇದೀಯ ಅಲ್ಲಿ?
ಇಲ್ಲ ಸರ್, ತೊಗೊಂಡಿದ್ದೀನಿ ಸರ್ ನಾನು.
ಅಲ್ಲ ರೀ, ಫಿಂಗರ್ ಟಿಪ್ಸಲ್ಲಿ ಇರಬೇಕು ನಿಮ್ಮಲ್ಲಿ ಎಷ್ಟು ವೆಹಿಕಲ್ ಇದೆ, ಏನಿದೆ.
ಇಲ್ಲ, ಎಫ್ ಸಿದೆಲ್ಲ ಇದು ಮಾಡ್ತಾಯಿದ್ದೆ, ಅಲ್ಲಿ ಲೇಟ್ ಅದು ಕೊಡಪ್ಪ ಇಲ್ಲಿ.
ಹಾಂ, ಇದೊಂದೇ ಆಫೀಸ್ ತಾನೇ ಚಾರ್ಜ್ ನೀವು?
ಇದೊಂದೇ ಇಲ್ಲ ಸರ್.
ಬೇರೆ ಇನ್ನೆಲ್ಲಾರ ಇದ್ದೀರಾ? ಮತ್ತೆ
ಏನೂ ಗೊತ್ತಿಲ್ಲ.
ಎಲ್ಲ ಎಮ್ಮನೆ.